ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
Mysore Mango ಚಾನೆಲ್ಗೆ ಮರಳಿ
ಸ್ವಾಗತಂ ಸುಸ್ವಾಗತಂ.
ನಮ್ಮ ಜನಕ್ಕೆ ಸ್ವತಃ ದೇವರೇ ಧರೆಗಿಳಿದು ಬಂದು ಮೂಢನಂಬಿಕೆಗಳನ್ನ ಬಿಡ್ರಯ್ಯ, ದೇವರ ಹೆಸರಲ್ಲಿ ದಂಧೆ ಮಾಡ್ತಿರೋ ಡೋಂಗಿಗಳನ್ನ ನಂಬೇಡ್ರಯ್ಯ ಅಂತ ಹೇಳಿದ್ರು. ನಮ್ ಜನ ಕೇಳೋಕ್ ರೆಡಿ ಇಲ್ಲ ಅನ್ನೋ ಹಂಗಿದೆ. ದಿನೇ ದಿನೇ ದೇವರ ಹೆಸರಲ್ಲಿ ಹೊಸ ಹೊಸ ದಂಧೆಗಳು ಶುರುವಾಗ್ತಾನೆ ಇದಾವೆ. ಜನ ಇದನ್ನ ನಂಬಿ ಹಣ ಕಳ್ಕೊಂಡ್ರೆ ಪರವಾಗಿಲ್ಲ, ಪ್ರಾಣನೇ ಕಳ್ಕೊಳ್ಳೋ ಮಟ್ಟಕ್ಕೆ ಹೋಗಿದ್ದಾರೆ. ಮೊನ್ನೆ ಶಿವಮೊಗ್ಗದಲ್ಲಿ ಇವಳು ಯಾರೋ ಕಿತ್ತೋದ್ ಹೆಂಗ್ಸು ತನ್ನ ಮೈ ಮೇಲೆ ದೇವ್ರು ಬರುತ್ತೆ ಅಂತ ಹೇಳ್ಕೊಂಡು ಅವ್ರೂರಿನ ಒಬ್ಬ ಮಹಿಳೆ ಮೇಲೆ ದೆವ್ವ ಬಂದಿದೆ ಅಂತ ಹೇಳಿ ಆಕೆಗೆ ಮನಸೋ ಇಚ್ಛೆ ಹೊಡೆದು ಕೊಂದೇ ಬಿಟ್ಟಿದ್ದಾಳೆ.
ಶಿವ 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 ಶಿವ, ಕೇಳಲಾರನು ಕೇಳಲಾರನು.
ಅಮಾಯಕವಾಗಿ ಒಂದು ಜೀವವನ್ನ ತೆಗೆದು ಬಿಟ್ರು.
ಪ್ರಾಣ ಕೊಡೋ ದೇವ್ರು ಪ್ರಾಣ ತೆಗಿತಾನೆಯೇ? ಪಾಪ ಮಹಿಳೆ ನೀರ್ ಕೊಡಿ ಅಂತ ಪರಿಪರಿಯಾಗಿ ಬೇಡ್ಕೊಂಡ್ರು, ತೊಟ್ಟು ನೀರ್ ಕೊಡದೆ ರಾಕ್ಷಸಿ ತರ ಹೊಡೆದು ಸಾಯಿಸಿದಾಳೆ.
ಯಾವ ನನ್ನ ಮಗ ಅವಳನ್ನ ಹೆಣ್ಣು ಅಂತ ಕರಿತಾನೆ ಹೇಳು?
ಈಗ ಈ ಕೊಲೆಗೆ ಆ ಹೊಡೆದು ಸಾಯಿಸಿರೋಳ್ದು ಎಷ್ಟು ಪಾತ್ರ ಇದೆಯೋ ಅಷ್ಟೇ ಪಾತ್ರ ಇದನ್ನೆಲ್ಲ ನೋಡ್ಕೊಂಡ್ ನಿಂತಿದ್ನಲ್ಲ ಅವರ ಮಗ, ಅವನದ್ದು ಇದೆ. ಇಂಥ ದುರ್ಘಟನೆ ನಡೀತಾ ಇದ್ರು ಪ್ರಶ್ನೆ ಮಾಡದೆ ನೋಡ್ಕೊಂಡ್ ನಿಂತಿದ್ರಲ್ಲ ಜನಗಳು, ಅವರದ್ದು ಇದೆ.
You are right.
ಇದೆಲ್ಲ ನಡೆಯುವಾಗ ಪಾಪ ಅವ್ರ ಮಗಳು ಇರ್ಲಿಲ್ವಂತೆ. ಅವ್ರ ಅಳೋದ್ ನೋಡಿದ್ರೆ ನಮ್ಗೆ ಕಣ್ಣೀರ್ ಬರುತ್ತೆ ಶಿವ.
ಅಂಥದ್ದು ಅಷ್ಟು ಹೊಡೆದ್ರು, ಅವನಿಗೂ ಬಿಟ್ಟಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು? ನಮ್ಮನ್ನ ಅನಾಥ ಮಾಡಿ ಹೋಗ್ಬಿಟ್ರಲ್ಲ. ಊರಾಗಿರೋರಿಗೆ ಯಾರಿಗೂ ಮನ್ಸಿಲ್ವಾ?
ಅಲ್ಲ, ಮೊದಲನೇದಾಗಿ ದೆವ್ವ ಬಿಡಿಸ್ತೀವಿ ಅಂತ ಹೇಳಿ ಜನಗಳಿಗೆ ಹೊಡೆಯೋದು ಬಡಿಯೋದು ಚಿತ್ರಹಿಂಸೆ ಕೊಡ್ಲಿಕ್ಕೆ ಈ ನನ್ನ ಮಕ್ಕಳಿಗೆ ಪರ್ಮಿಷನ್ ಕೊಟ್ಟೋರು ಯಾರು ಅಂತ. ಹಲ್ಲೆ, ದೈಹಿಕ ಮಾನಸಿಕ ಹಿಂಸೆ, ಕೊಲೆ ಯತ್ನ, ಮೌಢ್ಯ ನಿಷೇಧ ಕಾಯ್ದೆ ಉಲ್ಲಂಘನೆ, ಇದೆಲ್ಲಾ ಕೇಸನ್ನು ಹಾಕಿ ಒದ್ದು ಒಳಗಾಕ್ಬೇಕು ಈ ನನ್ನ ಮಕ್ಕಳನ್ನ. ಇಲ್ಲಿ ಸಾವಾಯ್ತು, ಹಂಗಾಗಿ ಸುದ್ದಿ ಆಯ್ತು. ಆದ್ರೆ ಇದೇ ರೀತಿ ಇನ್ನೂ ತುಂಬಾ ಕಡೆಗಳಲ್ಲಿ ದೆವ್ವ ಬಿಡಿಸ್ತೀನಿ ಅಂತ ಹೇಳ್ಕೊಂಡು ಈಗಾಗ್ಲೇ ಪಾಪ ಮಾನಸಿಕವಾಗಿ ಬಳಲ್ತಾ ಇರೋ ಜನರಿಗೆ ಇನ್ನಷ್ಟು ವಿಕೃತವಾಗಿ ಹಿಂಸೆ ಕೊಟ್ಟು ಟಾರ್ಚರ್ ಮಾಡೋದು ನಡೀತಾನೆ ಇದಾವೆ. ಈ ವಿಡಿಯೋ ನೋಡಿ.
ತೆಗಿ ಅಜ್ಜ ಪಾದಾನ, ನಿಂಗ್ ಪುಣ್ಯ ಬರ್ತತಿ.
ಅಜ್ಜಿಗೆ ಪುಣ್ಯ ಬರ್ತದ.
ಅಜ್ಜ ಪುಣ್ಯ ಬರ್ತೈತೆ ಅಜ್ಜ. ಅಜ್ಜ ಅಜ್ಜ ತೆಗಿ ಅಜ್ಜ, ತಗ್ದಿ ಅಜ್ಜ, ತಗದ್ ಬಿಡ ಅಜ್ಜ. ಮುಖಪ್ಪಜ್ಜ.
ವಿಡಿಯೋಗೆ ಎಲ್ಲೋ ಡಾಲರ್ ಬೀಳ್ಬೋದು ಅನ್ನೋ ಕಾರಣಕ್ಕೆ ಬ್ಲರ್ ಮಾಡಿದೀನಿ. ಇಲ್ಲಿ ಆ ಹುಡುಗಿಗೆ ದೆವ್ವ ಬಿಡಿಸ್ತೀವಿ ಅನ್ನೋ ನೆಪದಲ್ಲಿ 300-400 ಕೆಜಿ ತೂಕ ಇರೋ ಬಸವನ್ನ ಆಕೆ ಬೆನ್ ಮೇಲೆ ಹತ್ತಿ ತುಳಿಸ್ತಾ ಇದ್ದಾರೆ. ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿ ಅನೇಕ ಜನ ಸಾವನ್ನಪ್ಪಿದ್ದಾರೆ, ಇನ್ನೆಷ್ಟೋ ಜನ ಕೋಮಾಗೋಗಿದ್ದಾರೆ, ಇನ್ನೂ ಹಲವರು ಸ್ವಾಧೀನನೇ ಕಳ್ಕೊಂಡು ಬದುಕಿದ್ದು ಸತ್ತಂಗಾಗಿದ್ದಾರೆ. ಅದು ಮುರಿದೋಗೋ ರೀತಿ ಬಸವನ್ ಕೈಲಿ ತುಳಿಸ್ತಾ ಇದ್ದಾರಲ್ಲ. ಸೊ ಇಂಥ ದುರ್ಘಟನೆ ಆಗ್ಬೇಕು, ಅದು ನ್ಯೂಸ್ ಆಗ್ಬೇಕು, ಆಗ ಮಾತ್ರ ನಮ್ ಜನ ಇದ್ರ ಬಗ್ಗೆ ಎಚ್ಚೆತ್ಕೋತಾರೆ ಅನ್ಸುತ್ತೆ.
ಅಯ್ಯೋ, ಏನ್ ಜನಗಳೇನೋ.
ತೆಗಿ ಅಜ್ಜ ಪಾದಾನ, ನಿಂಗ್ ಪುಣ್ಯ ಬರ್ತತಿ.
ಒಂದು ಹೆಂಗಸಿಗೆ ಚಿತ್ರಹಿಂಸೆ ಕೊಡ್ತಿರೋದನ್ನ ನೋಡ್ಕೊಂಡು ಎಂಜಾಯ್ ಮಾಡ್ತಿದಾರಲ್ಲ ಈ ಜನ, ಇಂಥ ಮಬ್ಬು ಮುಂಡೆ ಮಕ್ಕಳಿಗೆ ಏನ್ ತಾನೇ ಹೇಳೋಣ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಈ ಮಹಿಳೆಗ್ ಮಾತ್ರ ಅಲ್ಲ, ಇವನ್ ಯಾರೋ ಕಳ್ಸ್ವಾಮಿ ಎಲ್ರಿಗೂ ಹಿಂಗೆ ಕುಡ್ತಾ ಬಿಡಿಸ್ತೀನಿ ದೆವ್ವ ಬಿಡಿಸ್ತೀನಿ ಅನ್ಕೊಂಡು ಅವ್ರ ಬೆನ್ ಮೇಲೆ ಆ ಬಸವಣ್ಣನ ಹತ್ಸಿ ತುಳಸಿ ಚಿತ್ರಹಿಂಸೆ ಕೊಡ್ತಿದ್ದಾನೆ.
ಇನ್ನು ಕೆಲವೊಬ್ಬರಿಗಂತೂ ಆ ಬಸವನ್ನ ಅವ್ರ ಮೇಲೆ ಅದಿಕೊಂಡು ಮಲ್ಕೊಳ್ಳೋ ರೀತಿ ಮಾಡ್ತಿದ್ದಾನೆ. 100 ಕೆಜಿ ತೂಕ ಇರೋ ಮೂಟೆ ಮೈ ಮೇಲೆ ಬಿದ್ರೇನೆ ಉಸಿರು ಕಡ್ದಂಗ ಆಗತ್ತೆ. ಅಂತದ್ರಲ್ಲಿ 300-400 ಕೆಜಿ ಇರೋ ಬಸವನ್ನ ಆ ಹೆಂಗ್ಸ್ ಮೈ ಮೇಲೆ ಮಲಗಿಸ್ತಾವನಲ್ಲ, ಉಸಿರುಗಟ್ಟು ಸತ್ಗಿತೋಗ್ಬಿಟ್ರೆ ಏನ್ ಗತಿ ಅಂತೀನಿ.
ಶಾಂತಂ ಪಾಪಂ ಶಾಂತಂ ಪಾಪಂ.
ಮಾನಸಿಕವಾಗಿ ಬಳಲ್ತಾ ಇರೋ ಮಹಿಳೆಯರಿಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡ್ಸೋದ್ ಬಿಟ್ಟು ಇನ್ನೂ ಹೆಚ್ಚಿನ ಮಾನಸಿಕ ದೈಹಿಕ ಹಿಂಸೆ ಕೊಡ್ತಿದ್ದಾರೆ.
ಉಗಿರು ಮೊಕ್ಕೆ.
ಲಿಟ್ರಲಿ ಪ್ರಾಣನೇ ತೆಗಿಯೋ ಮಟ್ಟಕ್ಕೆ ಟಾರ್ಚರ್ ಕೊಡ್ತಿದ್ದಾರೆ. ಈ ಮಂಗ ಮುಂಡೆ ಮಗ ಮಾಡ್ತಿರೋದ್ ನೋಡ್ತಿದ್ರೆ ಇವನು ಸದ್ಯದಲ್ಲೇ ಜೈಲಲ್ಲಿ ಮುದ್ದೆ ಮುರಿಯೋ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದಾವೆ. ಒಂದ್ ಕಡೆ ಜನಕ್ಕೆ ಹಿಂಸೆ ಕೊಡೋದ್ ಸಾಲಲ್ಲ ಅಂತ, ಇನ್ನೊಂದ್ ಕಡೆ ಆ ಮೂಕ ಪ್ರಾಣಿ ಅದಕ್ಕೂ ನೋಡಿ ಎಷ್ಟು ಹಿಂಸೆ ಕೊಡ್ತಿದ್ದಾನೆ. ಅದಕ್ಕೆ ಇಷ್ಟ ಇಲ್ಲ ಅಂದ್ರೂ ಅದ್ರ ಮೂಗ್ದಾರನ ಎಳೆದು ಹಿಂಸೆ ಕೊಟ್ಟು ಕೆಲ್ಸ ಮಾಡಿಸ್ತಿದ್ದಾನೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಹಸುಗಳನ್ನ ಓರಿಗಳನ್ನ ಇಟ್ಕೊಂಡು ನಿಯತ್ತಾಗಿ ಕಷ್ಟಪಟ್ಟು ದುಡಿಯೋ ನಮ್ಮ ರೈತರು ಒಂದ್ ಕಡೆ ಆದ್ರೆ, ಅದೇ ಹಸುಗಳನ್ನ ಓರಿಗಳನ್ನ ಇಟ್ಕೊಂಡು ಹಣ ಮಾಡೋ ಇಂಥ ಸೋಂಬೇರಿ ಸೆಡೆ ನನ್ನ ಮಕ್ಕಳು ಇನ್ನೊಂದ್ ಕಡೆ. ಹಸುಗಳು ಓರಿಗಳು ದೇವ್ರ ಸಮಾನ ಒಪ್ಕೋತೀನಿ, ಆದ್ರೆ ಇವನು ಹೇಳೋ ಪ್ರಕಾರ ಆ ಬಸವನಿಗೆ ವಿಶೇಷ ದೈವಶಕ್ತಿ ಇದೆ ಅನ್ನೋದೇ ಆದ್ರೆ ಇವನು ಅದ್ರ ಮೂಗ್ದಾರನ ಜಗ್ಗದೆ ಎಳಿದೆ ಹಂಗೆ ಬಿಡ್ಲಿ, ಆಗ್ಲೂ ಅದು ತನ್ನಷ್ಟಕ್ಕೆ ತಾನೇ ದೆವ್ವ ಬಿಡ್ಸೋ ಕುಡ್ತಾ ಬಿಡ್ಸೋ ಕೆಲ್ಸ ಮಾಡ್ಲಿ, ಆಗ ಇವನ್ ಹೇಳೋದನ್ನ ನಾವು ನಂಬೋದಪ್ಪ.
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ ಐತೆ.
ಇನ್ನು ಈ ಕೋಡಂಗಿ ನನ್ನ ಮಗ ಬಸವಣ್ಣನ್ಗೆ ಎಷ್ಟು ಟಾರ್ಚರ್ ಕೊಟ್ಟಿದ್ದಾನೆ ಅಂದ್ರೆ ಅದು ಮುಂದೆ ಮಲ್ಗಿರೋ ಆ ವ್ಯಕ್ತಿಗೆ ತಿವಿಯೋದ್ ಬಿಟ್ಟು ಇವನಿಗೆ ತಿವಿತಾ ಇದೆ. ಕ್ವಾಟ್ಲೆ ನೋಡಿ, ಈ ಕುಡ್ಕೊಂತರ ಕೆಳಗ್ ಬಿದ್ದಿರೋನು ಅಷ್ಟೊತ್ತಿಂದ ಮೈ ಮೇಲ್ ಪ್ರಜ್ಞೆ ಇಲ್ದಂಗ್ ನಾಟಕ ಮಾಡ್ತಿದ್ದ. ಯಾವಾಗ ಬಸವಣ್ಣ ಫುಲ್ಲು ವೈಲೆಂಟ್ ಆಗೋಯ್ತೋ ಅಣ್ಣ ಮುದೋಳ್ ನಾಯಿನು ಮೀರ್ಸೋ ರೇಂಜಿಗೆ ಎದ್ದು ಬಿದ್ದು ಓಡ್ತಾವನೆ. ಒಟ್ನಲ್ಲಿ ಈ ಕಮಂಗಿ ನನ್ನ ಮಗ ಬಸವಣ್ಣನ ಕೊಟ್ಟಿರೋ ಟಾರ್ಚರ್ಗೆ ಒಂದಲ್ಲ ಒಂದಿನ ಬಸವಣ್ಣನ ಕೈಲೆ ತಿವ್ಸ್ಕೊಂಡೋ ತುಳಿಸ್ಕೊಂಡೋ ಹೊಗೆ ಹಾಕಿಸ್ಕೊಳ್ಳೋದಂತೂ. ಈ ಅಮ್ಮ ತನ್ನ ಮೈ ಮೇಲೆ ಅದ್ಯಾವುದೋ ದೇವ್ರು ಬಂದಿದೆ ಅಂತ ಡೌ ಮಾಡ್ಕೊಂಡು ಕರ್ಪೂರನ ತನ್ನ ಕೈ ಮೇಲೆ ಹಚ್ಕೊಂಡು 5 ಸೆಕೆಂಡು ಇಟ್ಕೊಳ್ದೆ ಪಟ್ ಅಂತ ಬಾಯಿ ಒಳಕ್ ಹಾಕೋತಾಳೆ. ಅದನ್ನ ನಂಬ್ಕೊಂಡು ಈ ದಡ್ಡ ಜನಗಳು ಅವಳನ್ನ ದೇವ್ರು ಅಂತ ಹೊತ್ತು ಮೆರ್ಸೋದಂತೆ.
ನಾನ್ಸೆನ್ಸ್.
ಆ ಯಮ್ಮನ್ಗೆ ನಿಜವಾಗ್ಲೂ ಮೈ ಮೇಲೆ ದೇವ್ರು ಬಂದಿದ್ರೆ, ದೈವಶಕ್ತಿ ಇರೋದೇ ಆದ್ರೆ ಆ ಕರ್ಪೂರನ ಉರ್ದು ಆರೋವರ್ಗೆ ಕೈ ಮೇಲೆ ಇಟ್ಕೊಳ್ಳಿ ನೋಡೋಣ, ಆಗುತ್ತಾ?
ಇಲ್ಲ.
ಹಂಗೇನಾದ್ರೂ ಇಟ್ಕೊಂಡ್ರೆ ಕರ್ಪೂರ ಆರೋದಲ್ಲ, ಆ ಅಮ್ಮನೆ ಬಿದ್ದು ಆರ್ಬಿಟ್ಟಿರ್ತಾಳೆ.
ಇನ್ನು ಆಗ್ತಾನೆ ಹಚ್ಚಿರೋ ಕರ್ಪೂರನ ಬಾಯಿಗಿಟ್ರೆ ಒದ್ದೆ ಇರೋ ನಾಲ್ಗೆ ಮೇಲೆ ಸುಡುತ್ತಾ?
ಇಲ್ಲ ಸರ್, ಇಲ್ಲ.
ಬಾಯಿ ಮುಚ್ಚದ್ಮೇಲೆ ಆಕ್ಸಿಜನ್ ಇಲ್ಲದೆ ಕರ್ಪೂರ ಆಫ್ ಆಗುತ್ತೆ. ಇದು ದೊಡ್ಡ ಪವಾಡ ಅಂತ ಇವಮ್ಮ ಪೋಸ್ ಕೊಡ್ತಾವಳೆ. ಇವಳು ನಂಬ್ಕೊಂಡು ಜನ ಕೈ ಮುಗ್ಕೊಂಡು ನಿಂತವ್ರೆ.
ನಿಮ್ಗೇನ್ ಮಾಡಕ್ ಬೇರೆ ಕ್ಯಾಮ್ ಇಲ್ವಾ?
ಅದೇ ಈ ವಿಡಿಯೋ ನೋಡಿ, ಅಕ್ಕ ತನ್ನ ಮೈ ಮೇಲ್ ದೇವ್ರು ಬಂದದೆ ಅಂತ ಕೈ ಮೇಲ್ ಕರ್ಪೂರ ಹಚ್ಚಿ ಏನ್ ಡ್ರಾಮಾ ಶುರು ಮಾಡ್ಬೇಕು ಅಷ್ಟ್ರಲ್ಲಿ ತಾತ ಸರಿಯಾಗಿ ಲಾಕ್ ಮಾಡ್ಕೊಂಡ್ರು.
ಎಲ್ಲ ದೇವರ ದೇವರೆಲ್ಲ.
ಅಕ್ಕ ಇನ್ನು ಜನ್ಮದಲ್ಲಿ ಮೈ ಮೇಲ್ ದೇವ್ರು ಬಂದದೆ ಅಂತ ನಾಟಕ ಮಾಡಕ್ಕಿಲ್ಲ ಬಿಡಿ. ತಾತ ಅಷ್ಟ್ ಮಾಡಿ ಸುಮ್ನಾಗಿದಾರಾ? ಅಲ್ಲಿ ಡೌ ಮಾಡಕ್ ಬಂದಿದ್ದ ಎಲ್ಲಾ ಮಹಿಳಾ ಮಣಿಯರಿಗೂ ಮಕ್ ಮಂಗಳ ಆರತಿ ಎತ್ತಿದ್ದಾರೆ.
ಅದ್ರ ಮುಂದೆ ದುಳ್ಳಿ ಕಿಕ್ಕಿ ಈ ತರ ಮಾಡ್ತೀರ ನಿಮ್ಗೆ ದೇವ್ರ ತೋರ್ಸಿ. ದೇವ್ರ ಯಾರ ಇಲ್ಲ, ನಾನು ತೋರಿಸ್ತೀನಿ ನೋಡ. ಅವರೇ ದೇವ್ರು, ಅವ್ರ ಹೃದಯಾಗ ಅವ್ರೆ. ಇಲ್ಲಿ ಯಾರು ಇದ್ದರು ಅವ್ರ ಹೃದಯಾಗ ಅವ್ರೆ. ನಿನ್ನ ಮೇಲೆಲ್ಲ ಬರಲ್ಲ, ನನ್ನ ಮೇಲೆ ಬರಲ್ಲ.
ಊರಿಗೊಬ್ರು ಈ ತಾತನ್ ತರದ ಬುದ್ಧಿಜೀವಿಗಳು ಇದ್ದಿದ್ರೆ ಇಷ್ಟೊತ್ತಿಗೆ ನಮ್ಮ ಹಳ್ಳಿಗಳು ನಮ್ಮ ಜನಗಳು ಎಷ್ಟೋ ಉದ್ಧಾರ ಆಗೋಗಿರೋರು ಶಿವ.
ಹಂಗೇಳ್ ಮತ್ತೆ.
ಇನ್ನು ಇದು ಅವನ ಮೈ ಮೇಲೆ ದೇವ್ರು ಬಂದಿದ್ಯಂತೆ, ಇವರು ಅವನ ತಲೆ ಮೇಲೆ ಈಡ್ಗಾಯಿ ಹೊಡಿತಾರಂತೆ. ಅಲ್ಲ, ಬಲ ಎಲ್ಲ ಬಿಟ್ಟು ನೆಲಕ್ಕೆ ಹೊಡೆದ್ರೇನೆ ಈಡ್ಗಾಯಿ ಒಂದೊಂದ್ಸಲ ಮಿಸ್ ಆಗತ್ತೆ, ಹೊಡಿಯೋದಿಲ್ಲ. ಅಂತದ್ರಲ್ಲಿ ಇವರು ಒಂದಡಿ ಡಿಸ್ಟೆನ್ಸ್ ಇಂದ ಪುಸುಕ್ ಪುಸುಕ್ ಅಂತ ತೆಂಗಿನಕಾಯಿ ಹೊಡಿತಾರಂತೆ. ಆ ತೆಂಗಿನಕಾಯಿ ಹೀರೆಕಾಯಿ ತರ ಬ್ರೇಕ್ ಆಗುತ್ತಂತೆ.
ಅಬಾಬಾಬಾಬಾಬಾ.
ಅಲ್ಲ, ಮಾರ್ಷಲ್ ಆರ್ಟ್ಸ್ ಕಲ್ತಿರೋರೆ ತೆಂಗಿನಕಾಯಿ ಹೊಡಿಯೋಕೆ ಎಷ್ಟೊಂದು ಟೇಕ್ಸ್ ತಗೊಂತಾರೆ, ಅಂತದ್ರಲ್ಲಿ ಇದ್ ಹೆಂಗ್ ಸಾಧ್ಯ? ಈ ವಿಡಿಯೋ ನೋಡಿ.
ವಿಷಯ. ಅಯ್ಯಯ್ಯೋ.
ತೆಂಗಿನಕಾಯಿಗಳನ್ನ ಆಲ್ರೆಡಿ ಅರ್ಧ ಹೊಡೆದು ಬಿರುಕ್ ಬಿಡಿಸ್ಕೊಂಡು ಇಟ್ಕೊಳ್ಳೋದು, ಸುಮ್ನೆ ಶೋಗೆ ತಲೆಗೆ ಹೊಡೆದಂಗ್ ಡೌ ಮಾಡೋದು. ಅದಕ್ಕೆ ನೋಡಿ ಇವ್ರು ಹೊಡೆಯೋ ಕಾಯಿಗಳಲ್ಲಿ ನೀರು ಕಮ್ಮಿ ಇರುತ್ತೆ. ಅಲ್ಲ, ಇದು ವಿಡಿಯೋ ನೋಡೋ ನಮ್ಗಳಿಗೆ ಕಾಣ್ತಿದೆ, ನೇರವಾಗಿ ನೋಡೋ ಮಂಕ್ ಮುಂಡೆ ಮಕ್ಳಿಗೆ ಕಾಣ್ತಿಲ್ವಾ ಅಂತ.
ಉಗಿರಿ ಮೊಗ್ಗೆ.
ನಾನಾಗಿದ್ರೆ ಈರಣ ಒಸಿ ನಂದು ಒಂದ್ ಈಡ್ಗಾಯಿ ಹೊಡಿತೀನಿ ಅಂತ ಅವನ್ ತಲೆ ಮೇಲೆ ಒಂದು ಉಂಡೆ ತೆಂಗಿನಕಾಯಿ ಸೂರ್ಯಾಗಿ ಹೊಡೆದಿರುವೆ. ಇನ್ನು ಇವಕ್ಕ ಅಂತೂ ಮೈ ಮೇಲ್ ದೇವ್ರು ಬಂದದೆ ತಾನೇ ದೇವ್ರು ಅನ್ಕೊಂಡು ಆಸ್ಕರ್ ಲೆವೆಲ್ ಪರ್ಫಾರ್ಮೆನ್ಸ್ ಕೊಡ್ತಾವಳಪ್ಪ.
ಶುಭಮಸ್ತು, ಶುಭಕರವಾಗಲಿ, ಹೋಗಿ ಬನ್ನಿ.
Rupees 2000 received on PhonePe. देवियों सज्जनों, बहुत बहुत धन्यवाद आपका।
ಡ್ರಾಮಾ ಮಾಡೋಣ ಅಂದ್ರೆ ಓವರ್ ಆಕ್ಟಿಂಗ್ ಮಾಡ್ತೀಯಲ್ಲಣ್ಣ.
ದೊಂಬರಾಟದಲ್ಲಿ ಕೋತಿ ಪಲ್ಟಿ ಹೊಡೆದಂಗ್ ಹಿಂದಕ್ಕೂ ಮುಂದಕ್ಕೂ ಪಲ್ಟಿ ಏನ್ ಕೇಳ್ತೀರಾ, ನಾಗವಲ್ಲಿ ಡ್ಯಾನ್ಸ್ ಏನ್ ಕೇಳ್ತೀರಾ, ಕಾಂಚನ ಸಿನಿಮಾನ ಅಕ್ಕ ಅದ್ ಎಷ್ಟ್ ಕಿತ ನೋಡೋಳೋ ಕಾಣೆ.
ಅಬ್ಬಬ್ಬಬ್ಬಬ್ಬಬ್ಬ.
ಚೆನ್ನಪ್ಪ ಚೆನ್ನೇಗೌಡ ಸಿನಿಮಾದ ಸಾಧು ಕೋಕಿಲನ್ನು ಮೀರ್ಸೋ ಲೆವೆಲ್ಗೆ ತ್ರಿಶೂಲ ಹಿಡ್ಕೊಂಡ್ ಡ್ಯಾನ್ಸ್ ಮಾಡ್ತಾವಳೆ.
ಈ ಕೆಂಪಕ್ಕನ್ ಮೈ ಮೇಲೆ ದೇವ್ರು ಬಂದಿದ್ಯೋ ಇಲ್ವೋ ಅಂತ ಕಂಡು ಹಿಡಿಯೋದು ತುಂಬಾ ಸುಲಭ.
ಅದಾಗೆ
ಇದ್ದೇ ಇದೆಯಲ್ಲ ಆ ತಾತನ್ ಕರ್ಪೂರದ ಟ್ರೀಟ್ಮೆಂಟು. ಹಿಂಗೆ ದೇವರು ಮೈ ಮೇಲ್ ಬಂದಿದೆ ಅಂತ ಯಾಮಾರ್ಸೋರು ಒಂದ್ ಕಡೆ ಆದ್ರೆ, ದೇವ್ರು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಒಂದಷ್ಟು ಜನ ತರಾವರಿಯಾಗಿ ಜನರನ್ನ ಮಂಗ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಈ ಟೆಕ್ನಿಕ್ ಕೂಡ ಒಂದು.
ಅಮ್ಮ ಚೌಡೇಶ್ವರಿ, ಸಿಂಧು ಅನ್ನೋ ಹೆಣ್ಮಗು ಈ ಕ್ಷೇತ್ರದಲ್ಲಿ ಯಾವುದೋ ಒಂದು ವಸ್ತುವನ್ನು ಬಚ್ಚಿಟ್ಟಿದ್ದೀನಿ, ಈ ಮನೆ ನಿಜ ಸತ್ಯ ಜೀವಂತವಾಗಿ ಇರೋದೇ ಆದ್ರೆ ಎತ್ಕೊಡ್ಲಿ ನೋಡೋಣ ಅಂತ ಹೇಳಿದಾರಮ್ಮ. ಈ ಕ್ಷೇತ್ರಕ್ಕ ಯಾವುದೇ ಒಂದು ಅಪವಾದ ಬರದಂತೆ, ಕೆಟ್ಟ ಹೆಸರು ಬರದಂತೆ ಹೋಗಿ ಅದು ತಗೊಂಬರಮ್ಮ.
ವಿಡಿಯೋ ಕೊನೆವರೆಗೂ ನೋಡಿ, ಕಾಳಭದ್ರಕಾಳಿ ಕ್ಷೇತ್ರದ ಪವಾಡ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಅಲ್ಲಿಗೆ ಬಂದಿದ್ದ ಒಂದು ಕುಟುಂಬ ತಾಯಿಯನ್ನು ಪರೀಕ್ಷೆ ಮಾಡಲು ಒಂದು ವಸ್ತುವನ್ನು ಒಂದು ಸ್ಥಳದಲ್ಲಿ ಬಚ್ಚಿಟ್ಟು, ನಿಜವಾಗ್ಲೂ ನೀನು ಇಲ್ಲಿ ಇರೋದಾದ್ರೆ ನಾವು ಇಟ್ಟಿರುವಂತಹ ವಸ್ತುವನ್ನು ಪತ್ತೆ ಹಚ್ಚಿ ತೋರಿಸು ಅಂತ ಕೇಳ್ತಾರೆ. ಈ ವ್ಯಕ್ತಿ ತಲೆ ಮೇಲೆ ಇರೋ ತಾಯಿ ಯಾವ ರೀತಿ ಹುಡುಕಾಟ ಮಾಡುತ್ತೆ ಅಂದ್ರೆ, ಅವ್ರು ಹೋಗಿದ್ದ ಪ್ರತಿ ಸ್ಥಳಕ್ಕೆ ಹೋಗಿ ಸಂಚಾರ ಮಾಡಿ ಕೊನೆಗೆ ಎಲ್ಲಿ ಹೋಗಿ ನಿಲ್ಲುತ್ತೆ ಅಂತ ನೀವೇ ನೋಡಿ.
ಸೊ ಇವರು ತಾವು ಬಚ್ಚಿಟ್ಟಿರೋ ವಸ್ತುನ ಹುಡ್ಕೊಡು ಅಂತ ದೇವರಿಗೆ ಚಾಲೆಂಜ್ ಮಾಡ್ತಾರಂತೆ. ದೇವ್ರು ಇವ್ರು ಓಡಾಡಿದ ದಾರಿಲೆಲ್ಲ ಓಡಾಡಿ ಆ ಬಚ್ಚಿಟ್ಟಿರೋ ಊತಿಟ್ಟಿರೋ ವಸ್ತುನ ಕಂಡು ಹಿಡಿದು ಇವ್ರಿಗೆ ತೋರ್ಸುತ್ತಂತೆ.
ಓಹೋ.
ಈಗ ಈ ಸ್ವಾಮಿಗಳಿಗೆ ನಂದೊಂದು ಓಪನ್ ಚಾಲೆಂಜು. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವರು ದೇವರಿಗೆ ಪ್ರಶ್ನೆ ಮಾಡ್ಲಿ, ಆ ದಿನ ಸೌಜನ್ಯ ಎಲ್ಲೆಲ್ಲಿ ಸಂಚಾರ ಮಾಡಿದ್ಲು, ಎಲ್ಲಿ ಯಾಕೆ ಹತ್ಯೆ ಆಯ್ತು, ಆ ಕೃತ್ಯ ಮಾಡ್ದೋರು ಯಾರು, ಅವ್ರ ಮನೆ ಎಲ್ಲಿದೆ ಎಲ್ಲವನ್ನು ತೋರ್ಸ್ಕೊಡ್ಲಿ. ಅದ್ರ ಜೊತೆಗೆ ಆ ವ್ಯಕ್ತಿ ಏನು ನೂರಾರು ಶವಗಳನ್ನು ಹತ್ತಾರು ವರ್ಷಗಳ ಹಿಂದೆ ಅನೇಕ ಜಾಗಗಳಲ್ಲಿ ಊತಿದ್ದೆ, ಈಗ ಆ ಜಾಗಗಳನ್ನೆಲ್ಲ ತೋರಿಸ್ತೀನಿ ಅಂತ ಬಂದಿದಾರೋ ಅವರಿಗೆ ಪಾಪ ಎಲ್ಲಾ ಶವಗಳ ಊತಿಟ್ಟ ನಿಖರವಾದ ಜಾಗ ತೋರ್ಸೋದು ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಈಗ ಸ್ವಾಮಿಗಳು ತಮ್ಮ ದೇವರ ಮೂಲಕ ಅಲ್ಲಿ ಊತಿಟ್ಟಿರೋ ಶವಗಳನ್ನ ಹುಡುಕಿ ತೋರ್ಸ್ಕೊಡ್ಬೋದಲ್ವೇ? ಆ ಶವಗಳಿಗೆ ಸಂಬಂಧಪಟ್ಟ ವಸ್ತುಗಳು ಇನ್ನೆಲ್ಲಿ ಹೂತಿಟ್ಟಿದ್ದಾರೆ ಅದನ್ನು ತೋರ್ಸ್ಕೊಡ್ಬೋದಲ್ವೇ? ಹಂಗೆ ಆ ಸತ್ತಂತ ವ್ಯಕ್ತಿ ಅವ್ರ ಮನೆಯಲ್ಲಿದೆ ಅದನ್ನು ತೋರ್ಸ್ಕೊಟ್ಬಿಟ್ರೆ ಮುಗ್ದೇ ಹೋಯ್ತಪ್ಪ. ಪೊಲೀಸರು ತನಿಖೆ ಸುಲಭವಾಗಿ ಮುಗ್ದೇ ಹೋಗುತ್ತೆ.
ನಾನು ಬಚ್ಚಿಟ್ಟಿರೋದನ್ನ ಹೋಗಿ ತಗೊಂಬರ್ಲಿ, ಆವಾಗ ನಾನು ನಂಬುತ್ತೀನಿ ಅಂತ ಹೇಳಿದರೆ.
ಈ ವಯ್ಯ ಈ ಚಾಲೆಂಜ್ ಅನ್ನ ಅಕ್ಸೆಪ್ಟ್ ಮಾಡಿ ಗೆದ್ಬಿಟ್ರೆ ಆಗ ನಾನೇ ಇವರ ದೇವಸ್ಥಾನಕ್ಕೊಂದು ಈ ವಯ್ಯನ್ಗೊಂದು ಪ್ರಮೋಷನ್ ವಿಡಿಯೋ ಮಾಡ್ಕೊಟ್ಬಿಡ್ತೀನಿ ಶಿವ.
ಏನಂತೀರ ಸರ್?
ಇದೊಂದೇ ಅಲ್ಲ, ಇನ್ನೂ ಅನೇಕ ಜನ ಹಿಂಗೆ ದೇವರು ನಮಗೆ ಬರ್ದು ತೋರ್ಸುತ್ತೆ, ತಿರುಗಿ ತೋರ್ಸುತ್ತೆ, ಇನ್ನು ಚಿತ್ರ ವಿಚಿತ್ರ ರೀತಿಯಲ್ಲಿ ಉತ್ತರ ಕೊಡುತ್ತೆ ಅನ್ಕೊಂಡು ಜನಗಳನ್ನ ಯಾಮಾರಿಸ್ತಾ ಇದ್ದಾರೆ. ಇವರೆಲ್ಲ ಯಾಕೆ ತಮ್ಮ ದೇವರುಗಳ ಮುಖಾಂತರ ಧರ್ಮಸ್ಥಳದಲ್ಲಿ ನಡೆದಿರೋ ಎಲ್ಲಾ ಪ್ರಕರಣಗಳ ಬಗ್ಗೆ, ಆ ಅನುಮಾನಗಳ ಬಗ್ಗೆ ಜನರಿಗೆ ಉತ್ತರ ಕೊಡೋ ಕೆಲಸ ಮಾಡಬಾರ್ದು? ಯಾಕೆ ಆ ಕಾಮಾಂಧರನ್ನ ಹುಡುಕಿ ತೋರ್ಸುವಂತ ಕೆಲಸ ಮಾಡಬಾರ್ದು ಅಂತ?
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಇವ್ರುಗಳಲ್ಲಿ ಒಬ್ರಾದ್ರೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿ ಉತ್ತರ ಕೊಡ್ಲಿ, ಇವರ ಮಿರಾಕಲ್ ಏನು ಅಂತ ಮಾಡಿ ತೋರಿಸ್ಲಿ. ಆಗ ನಾನಲ್ಲ, ಇಡೀ ಇಂಡಿಯಾದ ಜನ ಇವ್ರನ್ನ ನಂಬೋಕ್ ಶುರು ಮಾಡ್ತಾರೆ.
That's all.
ಇನ್ನು ಈ ಪ್ರಕರಣದ ಬಗ್ಗೆ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ತುಂಬಾ ಜನ ಕಮೆಂಟ್ಸ್ ಹಾಕಿದ್ದೀರಿ. ಈಗಾಗಲೇ ಸೌಜನ್ಯ ಪ್ರಕರಣದ ಬಗ್ಗೆ ಮಾಡಿದ ವಿಡಿಯೋಗೆ ಕೋರ್ಟ್ ನೋಟಿಸ್ ಹಾಕಿ ಬ್ಲಾಕ್ ಮಾಡಿದ್ದಾರೆ. ಈ ವಿಚಾರದ ಬಗ್ಗೆ ವಿಡಿಯೋ ಮಾಡ್ತಿದ್ದ ಯೂಟ್ಯೂಬ್ ಚಾನೆಲ್ಸ್ ಗಳನ್ನ ಡಿಲೀಟ್ ಮಾಡಿಸಿದ್ದಾರೆ. ಒಂದಷ್ಟು ಜನಗಳ ಮೇಲೆ ಕೇಸ್ ಹಾಕಿದ್ದಾರೆ. ಅವರ ಹೆಸರುಗಳನ್ನ ಬಳಸೋದ್ ಬಿಡಿ, ಧರ್ಮಸ್ಥಳದ ಹೆಸರು ಬಳಸಿದ್ದಾರೆ ಅಂತಾನು ವಿಡಿಯೋಗಳನ್ನ ಡಿಲೀಟ್ ಮಾಡಿಸಿದ್ದಾರೆ. ಸೊ ಈ ರೀತಿ ದಬ್ಬಾಳಿಕೆ ಮಾಡ್ತಿದ್ರೆ, ಈ ರೀತಿ ಫ್ರೀಡಮ್ ಆಫ್ ಸ್ಪೀಚ್ ಅನ್ನೇ ಕಿತ್ಕೊಂಡ್ರೆ, ಕಾನೂನು ಕೂಡ ಇಂಥವರಿಗೆ ಸಪೋರ್ಟ್ ಮಾಡ್ತಿದ್ರೆ ನ್ಯೂಸ್ ಚಾನೆಲ್ಸ್ ಗಳಾಗ್ಲಿ ಕಂಟೆಂಟ್ ಕ್ರಿಯೇಟರ್ಸ್ ಗಳಾಗ್ಲಿ ಹೆಂಗ್ ತಾನೇ ವಿಡಿಯೋ ಮಾಡಕ್ಕಾಗತ್ತೆ? ಇಂಥ ವಿಚಾರಕ್ಕೆಲ್ಲ ಇರೋದು ಒಂದೇ ಸೊಲ್ಯೂಷನ್. ಕಂಟೆಂಟ್ ಕ್ರಿಯೇಟರ್ಸ್ ಗಳೇ ವಿಡಿಯೋ ಮಾಡ್ಲಿ, ಸೆಲೆಬ್ರಿಟಿಗಳು ಧ್ವನಿ ಎತ್ಲಿ, ನ್ಯೂಸ್ ಚಾನೆಲ್ಸ್ ಗಳು ಪ್ರಶ್ನೆ ಮಾಡ್ಲಿ ಅಂತ ಕೂರೋ ಬದಲು ಪ್ರತಿಯೊಬ್ರು ಇದ್ರ ಬಗ್ಗೆ ಪ್ರಶ್ನೆ ಮಾಡಿ ವಿಡಿಯೋ ಮಾಡಿ ಹಾಕ್ಬೇಕಾಗತ್ತೆ. ಆಗ ಅವ್ರ ತಾನೇ ಎಷ್ಟು ಜನರನ್ನ ಬಾಯಿ ಮುಚ್ಚೋಕಾಗತ್ತೆ ಅಥವಾ ಎಷ್ಟು ಜನರ ಮೇಲೆ ಪೊಲೀಸ್ ಕೇಸ್ ಹಾಕೋಕಾಗತ್ತೆ? ಈ ರೀತಿ ಪ್ರತಿಯೊಬ್ರು ಧ್ವನಿ ಎತ್ತದಾಗ ಮಾತ್ರ ಈ ಪ್ರಕರಣದ ಬಗ್ಗೆ, ಇದರ ತನಿಖೆ ಬಗ್ಗೆ ಸರ್ಕಾರ ಗಂಭೀರವಾಗಿ ಕ್ರಮ ಕೈಗೊಳ್ಳುತ್ತೆ. ಇಲ್ಲ ಅಂದ್ರೆ ಹಿಂಗೆ ಸೌಜನ್ಯ ಹಾಗೂ ಧರ್ಮಸ್ಥಳದ ಪ್ರಕರಣಗಳು ಕೇವಲ ಕಂಟೆಂಟು, ವ್ಯೂಸು, ಲೈಕ್ಸು, ಕಮೆಂಟ್ಸು ಇಷ್ಟಕ್ಕೆ ಸೀಮಿತ ಆಗೋಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಓಟ್ ಬಾ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಗಂಟೆ ನೋಡಿರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?